ಸಚಿವರು, ಸಾಗರ ಕ್ಷೇತ್ರ ದಿನ ದಿನ ಬೆಳೆಯುತ್ತಿದೆ ಮತ್ತು ಅಭಿವೃದ್ಧಿ ಕಾಣಬೇಕಾಗಿದೆ. ಇಂಥ ಒಂದು ಪ್ರಯತ್ನಗಳ ಮುಖಾಂತರ ಇವತ್ತು ನೂತನವಾದಂಥ ಆಡಳಿತ ಒಂದು ಕಟ್ಟಡವನ್ನು ನಿಮ್ಮೆಲ್ಲರ ಮೂಲಕ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೀವಿ.
ಈಗ ಮತ್ತೆ ಬಂದು ಕಟ್ಟಿಗೆ ತಗೊಂಡು ಹೊಡೆಯೋಣ.
ಇವತ್ತು ಬಂಧುಗಳೇ, ಇದೇ ಕಟ್ಟಡವನ್ನು ಹಿಂದೆ ನಮ್ಮ ರಾಜ್ಯದ ಹೆಮ್ಮೆಯ ನಾಯಕರು ಕಾಗೋಡು ಸಾಹೇಬ್ರು ಇವತ್ತು ಏನು ಅವತ್ತು ಶಂಕುಸ್ಥಾಪನೆ ಮಾಡಿದರು, ಅವರ ಅಳಿಯ ಇವತ್ತು ಉದ್ಘಾಟನೆ ಮಾಡಕ್ಕೆ ಬರುವಂಥದ್ದು ಮಾಡಿಕೊಟ್ಟಿದ್ದೇನೆ ಬಂಧುಗಳೇ. ಇವತ್ತು ನನಗೆ ಖುಷಿ ಇದೆ. ಇವತ್ತು ಮಧು ಬಂಗಾರಪ್ಪನವರು ಇವತ್ತು ಉದ್ಘಾಟನೆ ಮಾಡಿ ಹೇಳ್ತಾ ಹೇಳಿದರು, ಹಿಂದಿನ ಕಾಲದಲ್ಲಿ ಒಂಬತ್ತು ಲಕ್ಷ ಒಂಬತ್ತು ಕೋಟಿ ತೊಂಬತ್ತಾರು ಲಕ್ಷ ಕೊಟ್ಟಿರೋದು, ಆ ನಂತರ ಹಿಂದಿನ ಸರ್ಕಾರದಲ್ಲಿ ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಎಲ್ಲಿ ಬರ್ಲಿ ನೋಡ್ರಿ ಯಾರಾದ್ರೂ ಈಗ ಆಟ ಆಡ್ತೀನಿ.
ಆದರೆ ಮೂರು ವರ್ಷ ತಡೆ ಹಿಡಿದಿಟ್ಟಿದ್ರು. ಆದರೆ ನಾನು ಬಂದ ಮೇಲೆ ಇಲ್ಲಿಯ ಕೆಲಸ ಕಾರ್ಯಗಳಿಗೆ ಒತ್ತು ಕೊಟ್ಟು ಐದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಫೈನಾನ್ಸ್ ಅಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಅದು ಸಹ ಬಿಡುಗಡೆ ಮಾಡಿಕೊಡ್ತೇನೆ ಈ ಸಂದರ್ಭದಲ್ಲಿ ಇವತ್ತು. ಯಾಕಂದ್ರೆ ಯಾವುದೇ ಕಾಮಗಾರಿಗಳು ನಿಲ್ಲಬಾರದು. ರಾಜ್ಯದ ಅಭಿವೃದ್ಧಿ ದೃಷ್ಟಿಯಲ್ಲಿ, ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದೆ ಕೆಲಸ ಮಾಡಬೇಕು. ಇದು ನಮ್ಮ ಕೆಲಸ. ಬಹುಶಃ ಕಾಗೋಡು ಸಾಹೇಬರು ಆ ಕಾಲದಲ್ಲಿ ಹಳೆಯವಾದಂಥ ಮಿನಿ ವಿಧಾನಸೌಧವನ್ನು ಮಾಡಿ ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಹಿಂದೆ ಮಾಡಿದ್ರು. ಆ ನಂತರ ಇದು ಎರಡನೇ ಕಟ್ಟಡ, ಅದನ್ನು ತೆಗೆದು ಹೊಸ ಕಟ್ಟಡವನ್ನು ಮಾಡುವಂಥದ್ದಕ್ಕೆ ಇವತ್ತು ಸಾಕ್ಷಿಯಾಗಿ ಇಲ್ಲಿ ಕೂತಿದ್ದಾರೆ ಅಂತ ನಮ್ಗೆ ಹೆಮ್ಮೆ ಆಗುತ್ತೆ. ಇವತ್ತು ಒಬ್ಬರ ನಾಯಕರು ಮನಸ್ಸಿರಬೇಕು, ಯಾವತ್ತೂ ಕೆಲಸ ಮಾಡಲಿಕ್ಕೆ ಮನಸ್ಸಿರಬೇಕು. ಇವತ್ತು ಇಡೀ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ಅಂತಲ್ಲ, ಸಾಗರ ತಾಲೂಕಿನ ಇವತ್ತು ನಮ್ಮ ಪ್ರವಾಸಿಗರು ಹೆಚ್ಚು ಹೆಚ್ಚು ಬರೋದ್ರಿಂದ ಇಡೀ ತಾಲೂಕನ್ನು ನಾವು ಅಭಿವೃದ್ಧಿ ಪಡಿಸಬೇಕಾಗಿದೆ ಬಂಧುಗಳೇ. ಇವತ್ತು ಸಾಗರದ ಮೂವತ್ತೊಂದು ವಾರ್ಡ್ಗಳು ಇವತ್ತು ಏನಿದೆ, ಇವತ್ತು ತುಕಾರಾಮ್ ಅವರು ಇಲ್ಲೇ ಕೂತಿದ್ದಾರೆ, ಇಲ್ಲ ನಮ್ಮ ಮೆಂಬರು ಬಹಳಷ್ಟು ಜನ ಕೆಳಗಡೆ ಇದ್ದಾರೆ. ಅವರ ಎಲ್ಲ ವಾರ್ಡ್ಗಳಿಗೆ ಆದ್ಯತೆ ಮೇಲೆ ಒಂದು ಕೋಟಿ ಅರವತ್ತು, ಒಂದು ಕೋಟಿ ಇಪ್ಪತ್ತು, ತೊಂಬತ್ತು, ಒಂದು ಕೋಟಿ ಈ ತರ ಮೂವತ್ತೊಂದು ವಾರ್ಡಿಗೂ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ ನನಗೆ ಹೆಮ್ಮೆ ತರ್ತದೆ. ಇಡೀ ವಾರ್ಡನ್ನು ಮೊನ್ನೆಯಿಂದ ಓಡಾಡ್ತಾ ಇದ್ದೇನೆ.